Hi students, welcome to Anu Educational Channel. 9ನೇ ತರಗತಿ ಕನ್ನಡ. ಈ ವಿಡಿಯೋದಲ್ಲಿ ನಾವು 2025-26ನೇ ಸಾಲಿನ ಸೇತುಬಂಧ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಈ ಕೆಳಗೆ ಕೊಟ್ಟಿರುವ ಪ್ರತಿ ಹೇಳಿಕೆಗೂ ಅಥವಾ ಪ್ರಶ್ನೆಗೂ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವನ್ನು ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಉತ್ತರ ಬರೆಯಲು ನಿಗದಿಪಡಿಸಿರುವ ಭಾಗದಲ್ಲಿ ಬರೆಯಿರಿ. ಇಲ್ಲಿ ಪ್ರಶ್ನೆಗಳನ್ನು ನೀಡಲಾಗಿದೆ. ಆಯ್ಕೆಗಳಲ್ಲಿ ಸರಿಯಾದಂತಹ ಉತ್ತರವನ್ನು ಆರಿಸಿ ನಾವು ಈಗ ಬರೆಯಬೇಕು. ಪ್ರಶ್ನೆ ನಂಬರ್ 1, ಗಜಮುಖ ಪದದಲ್ಲಿರುವ ಅನುನಾಸಿಕಾಕ್ಷರವಿದು. ಇಲ್ಲಿ ಗಜಮುಖ ಈ ಪದದಲ್ಲಿರುವ ಅನುನಾಸಿಕ ಅಕ್ಷರವನ್ನು ಈಗ ನಾವು ನೋಡಬೇಕು. ಎ ಗ, ಬಿ ಜ, ಸಿ ಮು, ಡಿ ಖ ಎಂದು ಕೊಟ್ಟಿದ್ದಾರೆ. ಅನುನಾಸಿಕಗಳು ङ, ಞ, ಣ, ನ ಮತ್ತು ಮ ಆಗಿದೆ. ಇಲ್ಲಿ ಗಜಮುಖ ಈ ಪದದಲ್ಲಿ ಮ ಇರುವುದರಿಂದ ಅನುನಾಸಿಕ ಪದ ಮ ಆಗಿದೆ. ಇಲ್ಲಿ ಮು ಎಂದು ಕೊಟ್ಟಿದ್ದಾರೆ. ಉತ್ತರ ಸಿ ಮು. ಪ್ರಶ್ನೆ ನಂಬರ್ 2, DVG ಅವರು ಸಾಹಿತಿಯಾಗಿ, ಪತ್ರಕರ್ತರಾಗಿ ಮತ್ತು ಸಂಪಾದಕರಾಗಿ ಸೇವೆ ಸಲ್ಲಿಸಿದರು. ಈ ವಾಕ್ಯಕ್ಕೆ ಸೂಕ್ತ ಲೇಖನ ಚಿಹ್ನೆಯನ್ನು ಹಾಕಿ ಬರೆದ ವಾಕ್ಯವಿದು. ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸರಿಯಾದ ಚಿಹ್ನೆಯನ್ನು ಹಾಕಿ ಬರೆದ ವಾಕ್ಯವನ್ನು ಈಗ ನಾವು ಉತ್ತರವಾಗಿ ಬರೆಯಬೇಕು. ಇಲ್ಲಿ ಸರಿಯಾಗಿರುವ ವಾಕ್ಯ ಬಿ, DVG ಅವರು ಸಾಹಿತಿಯಾಗಿ, ಪತ್ರಕರ್ತರಾಗಿ ಮತ್ತು ಸಂಪಾದಕರಾಗಿ ಸೇವೆ ಸಲ್ಲಿಸಿದರು. ಇಲ್ಲಿ ಸಾಹಿತಿಯಾಗಿ ಎನ್ನುವಲ್ಲಿ ಒಂದು ಅಲ್ಪವಿರಾಮ, ಪತ್ರಕರ್ತರಾಗಿ ಎನ್ನುವಲ್ಲಿ ಒಂದು ಅಲ್ಪವಿರಾಮ, ಸೇವೆ ಸಲ್ಲಿಸಿದರು ಎನ್ನುವಲ್ಲಿ ಒಂದು ಪೂರ್ಣ ವಿರಾಮವನ್ನು ಇಡಬೇಕಾಗಿದೆ. ಆದ್ದರಿಂದ ಉತ್ತರ ಬಿ ಆಯ್ಕೆ. ಪ್ರಶ್ನೆ ನಂಬರ್ 3, ಈ ಕೆಳಗಿನ ವಾಕ್ಯಗಳಲ್ಲಿ ಅರ್ಥಪೂರ್ಣವಾಗಿ ರಚನೆಗೊಂಡಿರುವ ವಾಕ್ಯವಿದು. ಎ ತಲಕಾಡಿನ ಇತಿಹಾಸದಲ್ಲಿ ಕನ್ನಡ ಸಾಹಿತ್ಯದ ಕಥನವಿದೆ. ಬಿ ತಲಕಾಡಿನ ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಕಥನವಿದೆ. ಸಿ ಇತಿಹಾಸದಲ್ಲಿ ತಲಕಾಡಿನ ಸಾಹಿತ್ಯದ ಕನ್ನಡ ಕಥನವಿದೆ. ಡಿ ಕನ್ನಡ ಇತಿಹಾಸದಲ್ಲಿ ಸಾಹಿತ್ಯ ತಲಕಾಡಿನ ಕಥನವಿದೆ. ಇಲ್ಲಿ 4 ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾಗಿ ಅರ್ಥಪೂರ್ಣವಾಗಿ ರಚನೆಗೊಂಡಿರುವ ವಾಕ್ಯ ಎ ತಲಕಾಡಿನ ಇತಿಹಾಸದಲ್ಲಿ ಕನ್ನಡ ಸಾಹಿತ್ಯದ ಕಥನವಿದೆ. ಪ್ರಶ್ನೆ ನಂಬರ್ 4, ಶಾಲೆ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳಿತ್ತು. ಈ ವಾಕ್ಯದಲ್ಲಿರುವ ವಾರ್ಷಿಕೋತ್ಸವ ಎಂಬ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಎ ಸವರ್ಣ ದೀರ್ಘ ಸಂಧಿ, ಬಿ ವೃದ್ಧಿ ಸಂಧಿ, ಸಿ ಎಣ್ ಸಂಧಿ, ಡಿ ಗುಣಸಂಧಿಯಾಗಿದೆ. ಸರಿಯಾದ ಉತ್ತರ ಡಿ ಗುಣಸಂಧಿ. ಪ್ರಶ್ನೆ ನಂಬರ್ 5, ನೇಸರನು ಬಾನಿನ ನಡುನೆತ್ತಿಯಿಂದ ಈಚೆಗೆ ಪಡುವಣಕ್ಕೆ ತಿರುಗಿ 2 ತಾಸಾಗಿದೆ. ಈ ವಾಕ್ಯದಲ್ಲಿರುವ ಪಡುವಣ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಎ ದಿಗ್ವಾಚಕ, ಬಿ ಸಂಖ್ಯಾವಾಚಕ, ಸಿ ಪರಿಮಾಣವಾಚಕ, ಡಿ ಗುಣವಾಚಕ. ಪಡುವಣ ಎಂಬ ಶಬ್ದವು ದಿಕ್ಕನ್ನು ಸೂಚಿಸುತ್ತಿರುವುದರಿಂದ ಉತ್ತರ ಎ ದಿಗ್ವಾಚಕ.
ಪ್ರಶ್ನೆ ನಂಬರ್ 6, ಅವರೆಲ್ಲರೂ ಮಾರುತಿ ಕಾರಿನಲ್ಲಿ ಪ್ರವಾಸ ಹೊರಟರು. ಈ ವಾಕ್ಯದಲ್ಲಿರುವ ಕಾರ್ ಎಂಬ ಪದವು ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. A Hindi, B English, C Sanskrit, D Urdu. ಇಲ್ಲಿ ಕಾರ್ ಎನ್ನುವ ಪದವು ಇಂಗ್ಲಿಷ್ ಪದದಿಂದ ಬಂದಿದೆ. ಆದ್ದರಿಂದ ಉತ್ತರ ಬಿ ಇಂಗ್ಲಿಷ್. ಪ್ರಶ್ನೆ ನಂಬರ್ 7, ಇವುಗಳಲ್ಲಿ ತದ್ಭವ ರೂಪದಲ್ಲಿರುವ ಪದವಿದು. ಎ ಪ್ರಾಣ, ಬಿ ಶಕ್ತಿ, ಸಿ ಕೊಡಲಿ, ಡಿ ವೈಶಾಖ. ಇವುಗಳಲ್ಲಿ ತದ್ಭವ ರೂಪದಲ್ಲಿರುವ ಪದ ಸಿ ಕೊಡಲಿ. ಪ್ರಶ್ನೆ ನಂಬರ್ 8, ಪರಮಧಾನ್ಯರೊಳಿಬ್ಬರೇ ಇವರಿರಲಿ. ಈ ಪದ್ಯದ ಸಾಲಿನಲ್ಲಿರುವ ಪರಮಧಾನ್ಯ ಪದಕ್ಕೆ ಪ್ರಸ್ತಾರ ಹಾಕಿದಾಗ ಬರುವ ಸರಿಯಾದ ರೂಪವಿದು. ಇಲ್ಲಿ ಸರಿಯಾದ ಉತ್ತರ ಡಿ ಆಗಿದೆ. ಇಲ್ಲಿ ಪ್ರಸ್ತಾರ ಹಾಕಿದಾಗ ಬರುವ ರೂಪವನ್ನು ನೀವು ನೋಡಬಹುದು. ಪ್ರಶ್ನೆ ನಂಬರ್ 9, ಈ ಕೆಳಗೆ ಕೊಟ್ಟಿರುವ ಪದ್ಯ ಭಾಗದಲ್ಲಿ ಬಂದಿರುವ ಅಂತ್ಯಪ್ರಾಸ ಪದಗಳು. ಹೇಗೋ ಹೇಗೋ ಹೆಗಲು ಕೊಟ್ಟು ಬಂದಿಹ ಕೂರ್ಪು, ಆಗ ಹೊಂಗುಗಳಿಂಗೆ ಬಾಗದಂಗೆ, ಸುಖಕ್ಕೆ ಸಂತಸಬಟ್ಟು ದುಃಖದಲ್ಲಿ ಸಹಭಾಗಿಯಾಗೆ, ಜೀವನ ರಸದ ಪಾಕದಂತೆ. ಇಲ್ಲಿರುವ ಅಂತ್ಯಪ್ರಾಸ ಪದ ಡಿ ಬಾಗದಂತೆ ಪಾಕದಂತೆ. ಪ್ರಶ್ನೆ ನಂಬರ್ 10, ಅರಮನೆಯಲ್ಲಿ ಸಿಂಹಾಸನವನ್ನು ಜನರ ದರ್ಶನಕ್ಕೆ ಇಟ್ಟಿದ್ದಾರೆ. ಈ ವಾಕ್ಯದಲ್ಲಿ ಬಂದಿರುವ ಕರ್ಮಪದವಿದು. ಎ ಅರಮನೆಯಲ್ಲಿ, ಬಿ ದರ್ಶನಕ್ಕೆ, ಸಿ ಸಿಂಹಾಸನವನ್ನು, ಡಿ ಇಟ್ಟಿದ್ದಾರೆ. ಈ ವಾಕ್ಯದಲ್ಲಿ ಬಂದಿರುವ ಕರ್ಮಪದ ಉತ್ತರ ಸಿ ಸಿಂಹಾಸನವನ್ನು. ಈ ಕೆಳಗಿನ ಗದ್ಯ ಭಾಗವನ್ನು ಓದಿ ಅರ್ಥೈಸಿಕೊಂಡು ಪ್ರಶ್ನೆ ಸಂಖ್ಯೆ 11ಕ್ಕೆ ಉತ್ತರಿಸಿ. ಈಗ ನಾವು ಗದ್ಯ ಭಾಗವನ್ನು ನೋಡೋಣ. ಜ್ಞಾನಾರ್ಜನೆಗಾಗಿ, ವಿವೇಕ ಸಾಧನೆಗಾಗಿ ಚೀನಾ ದೇಶದಿಂದ ಹುಯೆನ್ ಸ್ಯಾಂಗ್ ಪ್ರಯಾಣಿಕನೊಬ್ಬ ಭರತಖಂಡಕ್ಕೆ ಬಂದನು. ಭಾರತದಲ್ಲಿ ಅವನು ಬಹುಕಾಲವಿದ್ದನು. ಇದ್ದಷ್ಟು ಕಾಲ ನಲಂದ ಎಂಬ ಮಹಾಘಟಿಕಾ ಸ್ಥಾನದಲ್ಲಿ ತಾನು ಕಲಿತನು, ಪರರಿಗೂ ಕಲಿಸಿದನು. ನಲಂದ ಆಗ ಪಾಟಲಿಪುತ್ರದ ಬಳಿ ಇತ್ತು. ಈಗ ಅದನ್ನು ಪಾಟ್ನಾ ಎಂದು ಕರೆಯುವರು. ಹುಯೆನ್ ಸ್ಯಾಂಗನು ವಿದ್ಯಾಪಾರಂಗತನಾದ ಅವನು ಧರ್ಮಜ್ಞ ಚಕ್ರೇಶ್ವರ ಎಂಬ ಬಿರುದನ್ನು ಪಡೆದನು. ಅವನು ಅಸೇತು ಹಿಮಾಚಲ ಪ್ರವಾಸ ಮಾಡಿದನು, ದೇಶವನ್ನೆಲ್ಲ ನೋಡಿದನು. ಪೂರ್ವಕಾಲದಲ್ಲಿ ಈ ದೇಶದಲ್ಲಿ ವಾಸವಾಗಿದ್ದ ಜನಜೀವನವನ್ನೆಲ್ಲ ಗ್ರಹಿಸಿದನು. ಆಮೇಲೆ ತನ್ನ ಪ್ರವಾಸವನ್ನು ಕುರಿತು ಪುಸ್ತಕವನ್ನು ಬರೆದನು. ಇಲ್ಲಿ ಪ್ರಶ್ನೆ ನಂಬರ್ 11ನ್ನು ಕೇಳಲಾಗಿದೆ. ಪ್ರಶ್ನೆ ನಂಬರ್ 11, ಹುಯೆನ್ ಸ್ಯಾಂಗನು ಭಾರತಕ್ಕೆ ಬಂದುದು ಎ ವಿದೇಶ ಪ್ರವಾಸ ಮಾಡುವುದಕ್ಕಾಗಿ, ಬಿ ಜ್ಞಾನಾರ್ಜನೆಗಾಗಿ ವಿವೇಕ ಸಾಧನೆಗಾಗಿ, ಸಿ ಪ್ರವಾಸ ಕಥನ ಬರೆಯುವುದಕ್ಕಾಗಿ, ಡಿ ಪರರಿಗೆ ವಿದ್ಯೆಯನ್ನು ಕಲಿಸುವುದಕ್ಕಾಗಿ ಎಂದು ಬರೆದಿದ್ದಾರೆ. ಈಗ ನಾವು ಸರಿಯಾದ ಉತ್ತರವನ್ನು ನೋಡೋಣ. ಉತ್ತರ ಬಿ ಜ್ಞಾನಾರ್ಜನೆಗಾಗಿ ವಿವೇಕ ಸಾಧನೆಗಾಗಿ. ಪ್ರಶ್ನೆ ನಂಬರ್ 12, ಈ ಕೆಳಗೆ ಕೊಟ್ಟಿರುವ ಪದ್ಯಭಾಗದ ವೈಶಿಷ್ಟ್ಯ ಇದು. ಹಳೆಯ ಬೀಡು ಬೇಲನಾಡ ಮಾಡಮೆನಿತೋ ಸುಂದರಂ, ಬಿಳಿಯ ಕೊಳದ ಕಾರಕಳದ ನಿಡುಕರೆನಿತೋ ಬಂಧುರಂ, ಇಲ್ಲಿಲ್ಲದ ಶಿಲ್ಪಮಿಲ್ಲ ನಿನ್ನೆ ಕಲ್ಲೆ ನುಡಿಯುವುದಲ್ಲ, ಹಿಂಗತೆಯಿನವಾಲ ಸೊಲ್ಲ ನಮ್ಮ ತೃಷೆಗೆ ದಕ್ಕಿಸು, ಹೊಸತು ಕಿನ್ನರಿಯಲಿ ನಿನ್ನ ಹಳೆಯ ಹಾಡ ನುಕ್ಕಿಸು. ಇಲ್ಲಿ ಈಗ ನಾವು ಪದ್ಯಭಾಗದ ವೈಶಿಷ್ಟ್ಯವನ್ನು ನೋಡೋಣ. ಎ ಕನ್ನಡ ನಾಡಿನ ಪ್ರಕೃತಿಯ ಹಿರಿಮೆ, ಬಿ ಕನ್ನಡದ ಸಂತರ ಕವಿಗಳ ಹಿರಿಮೆ, ಸಿ ಕನ್ನಡ ಭಾಷೆಯ ಹಿರಿಮೆ, ಡಿ ಕನ್ನಡ ನಾಡಿನ ಶಿಲ್ಪಕಲೆಯ ಹಿರಿಮೆ. ಇಲ್ಲಿ ಉತ್ತರ ಡಿ ಕನ್ನಡ ನಾಡಿನ ಶಿಲ್ಪಕಲೆಯ ಹಿರಿಮೆ. ಪ್ರಶ್ನೆ ನಂಬರ್ 13, ಎದೆ ತಟ್ಟಿ ಹೇಳು ಎಂಬ ನುಡಿಗಟ್ಟಿನ ಸರಿಯಾದ ಅರ್ಥವಿದು. ಎ ಧೈರ್ಯದಿಂದ ಹೇಳು, ಬಿ ಎದೆಗೆ ಹೊಡೆದು ಹೇಳು, ಸಿ ಎದೆಗೆ ತಾಕುವಂತೆ ಹೇಳು, ಡಿ ಭಯದಿಂದ ಹೇಳು. ಇಲ್ಲಿ ಎದೆ ತಟ್ಟಿ ಹೇಳು ಎಂಬ ನುಡಿಗಟ್ಟಿನ ಸರಿಯಾದ ಅರ್ಥ ಎ ಧೈರ್ಯದಿಂದ ಹೇಳು. ಪ್ರಶ್ನೆ ನಂಬರ್ 14, ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸು. ಈ ಸಾಲುಗಳಿಗೆ ಸರಿಹೊಂದುವ ಗಾದೆ ಮಾತು ಇದು. ಎ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ, ಬಿ ಉಪ್ಪು ತಿಂದವರು ನೀರು ಕುಡಿಯಲೇಬೇಕು, ಸಿ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು, ಡಿ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ. ಇಲ್ಲಿ ಸರಿಯಾದ ಉತ್ತರ ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ಪ್ರಶ್ನೆ ನಂಬರ್ 15, ದೊಡ್ಡಮ್ಮನಿಗೆ ಪತ್ರವನ್ನು ಬರೆಯುವಾಗ ಹೀಗೆಂದು ಸಂಬೋಧಿಸಬೇಕು. ಎ ಮಾತೃಶ್ರೀ, ಬಿ ತಾಯಿಯ ತಂಗಿ ಅವರಿಗೆ, ಸಿ ಮಾತೃಶ್ರೀ ಸಮಾನರಾದ, ಡಿ ತಾಯಿಯ ಸಮಾನರಾದ ಎಂದು ಕೊಟ್ಟಿದ್ದಾರೆ. ಇಲ್ಲಿ ದೊಡ್ಡಮ್ಮನಿಗೆ ಪತ್ರವನ್ನು ಬರೆಯುವಾಗ ಮಾತೃಶ್ರೀ ಸಮಾನರಾದ ಎಂದು ಸಂಬೋಧಿಸಬೇಕಾಗಿದೆ. ಆದ್ದರಿಂದ ಉತ್ತರ ಸಿ ಮಾತೃಶ್ರೀ ಸಮಾನರಾದ. ಪ್ರಶ್ನೆ ನಂಬರ್ 16, ನೀವು 8ನೆಯ ತರಗತಿಯಲ್ಲಿ ಓದಿದ ಜೀವನ ದರ್ಶನ ಪದ್ಯದ ಸರಿಯಾದ ಸಾಲಿನ ಕ್ರಮ ಇದು. ಎ ಭಕ್ತಿ ರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ ಗಾನಲೋಲನ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ, ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ಮುಕ್ತನಾಗಬೇಕು ಎಂದು ಮುತ್ತಿನಾರುತಿ ಎತ್ತುವೆ. ಇಲ್ಲಿ ನಾವು ಸರಿಯಾದ ಉತ್ತರವನ್ನೇ ಕೊಟ್ಟಿದ್ದೇವೆ. ಉತ್ತರ ಡಿ ಜ್ಞಾನವೆಂಬ ನವರತ್ನದ ಮಂಟಪದ ಮಧ್ಯದಲ್ಲಿ ಗಾನಲೋಲನ ಕುಳ್ಳಿರಿಸಿ ಧ್ಯಾನದಿಂದ ಭಜಿಸುವೆ, ಭಕ್ತಿ ರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ ಮುಕ್ತನಾಗಬೇಕು ಎಂದು ಮುತ್ತಿನಾರುತಿ ಎತ್ತುವೆ. ಇದು ಸರಿಯಾದ ಸಾಲಿನ ಕ್ರಮವಾಗಿದೆ. ಪ್ರಶ್ನೆ ನಂಬರ್ 17, ನೃಗ್ರೋಧ ಬೀಜಂ ಕೆಲಂ ಸಿಡಿದು ಪೆರ್ಮರನಾಗದೆ. ಈ ಪದ್ಯದ ಸಾಲಿನಲ್ಲಿರುವ ನೃಗ್ರೋಧ ಪದದ ಅರ್ಥವಿದು. ಎ ಆಲದ ಮರ, ಬಿ ಬೇವಿನ ಮರ, ಸಿ ಹುಣಸೆ ಮರ, ಡಿ ನಾರಿನ ಮರ. ಇಲ್ಲಿ ನೃಗ್ರೋಧ ಪದದ ಅರ್ಥ ಆಲದ ಮರ. ಉತ್ತರ ಎ ಆಲದ ಮರ. ಪ್ರಶ್ನೆ ನಂಬರ್ 18, ರಸೂಲ್ ಖಾನ್ ಎಂಬ ಬಡ್ಡಿ ಹೊಡೆಯುವ ವ್ಯಕ್ತಿ ಬಡವ, ಪ್ರಾಮಾಣಿಕ. ವಾಕ್ಯದಲ್ಲಿರುವ ಪ್ರಾಮಾಣಿಕ ಪದದ ವಿರುದ್ಧಾರ್ಥಕ ಪದವಿದು. ಎ ನಿಷ್ಪ್ರಮಾಣಿಕ, ಬಿ ಅಪ್ರಮಾಣಿಕ, ಸಿ ಸುಪ್ರಮಾಣಿಕ, ಡಿ ನಿಪ್ರಾಮಾಣಿಕ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಬಿ ಅಪ್ರಮಾಣಿಕ.
ಈ ಕೆಳಗೆ ಕೊಟ್ಟಿರುವ ಪದ್ಯ ಭಾಗವನ್ನು ಓದಿ ಅರ್ಥೈಸಿಕೊಂಡು ಪ್ರಶ್ನೆ ಸಂಖ್ಯೆ 19 ಮತ್ತು 20ಕ್ಕೆ ಉತ್ತರಿಸಿ. ಇಲ್ಲಿ ಒಂದು ಪದ್ಯ ಭಾಗವನ್ನು ನೀಡಲಾಗಿದೆ. ಪ್ರಶ್ನೆ ನಂಬರ್ 19, ನಿರ್ಭೀತನಾದವನು ಎ ಮಂತ್ರಿ, ಬಿ ಅರಸ, ಸಿ ಭಟ, ಡಿ ಭಜಕ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈ ಪದ್ಯವನ್ನು ಓದಿದಾಗ ಉತ್ತರ ಸಿ ಭಟ ಎಂದು ತಿಳಿಯುತ್ತದೆ. ನಿರ್ಭೀತನಾದವನು ಇಲ್ಲಿ ಭಟನಾಗಿದ್ದಾನೆ. ಪ್ರಶ್ನೆ ನಂಬರ್ 20, ತಂದೆ ತಾಯಿಯನ್ನು ಸಲಹಬಲ್ಲವನು ಎ ದ್ವಿಜ, ಬಿ ಭಟ, ಸಿ ಭಜಕ, ಡಿ ಧಾರ್ಮಿಕ ಎಂದು ಕೊಟ್ಟಿದ್ದಾರೆ. ಇಲ್ಲಿ ತಂದೆ ತಾಯಿಯನ್ನು ಸಲಹಬಲ್ಲವನು ಧಾರ್ಮಿಕ, ಉತ್ತರ ಡಿ ಧಾರ್ಮಿಕ ಎಂದು ಬರೆಯಬೇಕು. ಈ ವಿಡಿಯೋದಲ್ಲಿ ನಾವು 9ನೇ ತರಗತಿ ಕನ್ನಡ ವಿಷಯದ 2025-26ನೇ ಸಾಲಿನ ಸೇತುಬಂಧ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಇನ್ನುಳಿದ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.